ಮನೆ ಅಂತ ಅಲ್ಕ ನಮ್ದು.
ಹಾ. ಮಳೆ ಬೇರೆ ಇರ್ಲಿಲ್ಲ. ತರಕಾರಿ ಎಲ್ಲ ತಗೊಂಡು ನಾವು ಚೆನ್ನಾಗಿ ಫ್ರೈ ಆಗಿದ ನಂತರ ನಾನು ಧನಿಯಾ. ಹಲೋ ಸ್ನೇಹಿತರೆ, welcome back to my channel. ಮಳೆ ಸ್ವಲ್ಪ ಕಡಿಮೆ ಇದೆ ಅಂತ ಬಟ್ಟೆ ಎಲ್ಲ ತೊಳೆದು ನಾನು ಹೊರಗಡೆ ಒಣ ಹಾಕಿದ್ದೆ. ಒಂದ್ ಎರಡ್ ಅವರ್ ಸ್ವಲ್ಪ ಮಳೆ ಸ್ಟಾಪ್ ಆಗಿತ್ತು. ನಂತರ ತುಂಬಾ ಜೋರಾಗಿ ಮಳೆ ಬಂತು ಅಂತ ಬಟ್ಟೆ ತರೋದಕ್ಕೆ ಹೋಗಿದ್ದೆ. ಬಟ್ಟೆ ಎಲ್ಲ ತಂದು ಇಲ್ಲಿ ಅಂಗಳದಲ್ಲಿ ಬಳ್ಳಿ ಕಟ್ಟಿದೀವಿ, ಒಣ ಹಾಕಿದ್ದಾಯ್ತು. ತುಂಬಾ ಜೋರಾಗಿ ಮಳೆ ಬರ್ತಾ ಇತ್ತು. ಪಾಪು ಆ ಜೋರ್ ಮಳೆನಲ್ಲೇ ಮೇಲ್ಗಡೆ ಬಂದಿದ್ದ. ನಾನು ಅದೇ ಹೇಳ್ತಾ ಇದ್ದೆ ಇವರಿಗೆ, ಅವನಿಗೆ ಮಳೆ ಬಂದಿದ್ ತಕ್ಷಣ ಮೇಲ್ಗಡೆ ಬರೋ ನೆನಪಾಗ್ತದೆ ಅಂತ. ರಾಗಿ ಗಂಜಿ ಕುದಿಸೋದಕ್ಕಿಟ್ಟಿದ್ದೆ, ಬದ್ನೆಕಾಯಿ ಸುಡ್ತಾ ಇದ್ದೆ ಗೊಜ್ಜು ಮಾಡೋಣ ಅಂತ ಹೇಳ್ಬಿಟ್ಟು ಊಟಕ್ಕೆ. ನುಗ್ಗೆಕಾಯಿ ಬೇಳೆ ಹಾಕ್ಬಿಟ್ಟು ಸಾರ್ ಮಾಡಿದ್ದೆ, ಅನ್ನ ಕೂಡ ರೆಡಿ ಆಗಿತ್ತು. ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆ ಎಲ್ಲ ತೊಳ್ಕೊಳ್ತಾ ಇದ್ದೆ. ಆವಾಗ್ಲೇ ಮಳೆ ಆಗಿತ್ತಲ್ವಾ, ಇವಾಗ ನೋಡಿ ಬಿಸ್ಲು. ಇವಾಗ ಸ್ವಲ್ಪ ಮಳೆ ಕಡಿಮೆ ಇದೆ, ಟೂ ಡೇಸ್ ಆಯ್ತು. ಸ್ವಲ್ಪ ಹೊತ್ತು ಮಳೆ, ಸ್ವಲ್ಪ ಹೊತ್ತು ಬಿಸಿಲು, ಈ ತರ ಇದೆ ವಾತಾವರಣ.
ಇದು ಟ್ರೈಪಾಡ್ ನಮ್ದು ಮನೆ ಅಂತ ಅಲ್ಕ ನಮ್ದು.
ಹ್ಮ್ ಹಾ ಹಾ ಹಾ
ನೀನು ಮೇಲಿಂದ ಬಂದೆ. ಹಾ,
ಹಾ ಹಾಂಗ್ ಮಾಡ್ತಾ ಇದ್ನೆ ನಾನು ಎಲ್ಲರೂ ಹೋಗುದಿದ್ರೆ. ಆ ಹೌದೇನೆ? ಅದು ಕೊಡ್ಸು ಚಿಕ್ಕಮ್ಮ, ಇದು ಕೊಡ್ಸು ಚಿಕ್ಕಮ್ಮ ಅಂತಲೇ ಅಲ್ಲ, ಒಂದು ಒಂದರು ತಕೊಳೋ ವಸ್ತು ತಕಂತೀಯ, ಬೇಕಾಗಿರೋದು ತಕಂತೀಯ. ಎಲ್ಲಿಂದ ಬತ್ತೆ ಈಗ?
ಅಲ್ಲಿಂದ. ಹಾ, ಕಡೆ ನಾ ಅಂತ ಮಾಡ್ತಾ ಹೇಳು.
ಹ್ಮ್
ಇದು ಚಿಕ್ಕವನ್ ಮನೆ, ಅಲ್ಲಿಂದ ನಾ ಮನೆಯಿಂದ ಬರ್ತ.
ಹ್ಮ್
ಚಿಕ್ಕಮ್ಮ, ನಾ ಇಲ್ಲೇ ಹೋಗ್ಬರ್ತ.
ಹ್ಮ್ ಚಿಕ್ಕಮ್ಮಂದೇ ವಿಡಿಯೋ. ಚಿಕ್ಕಮ್ಮ ಇನ್ನೊಂದು ಮೊಬೈಲ್ ನೋಡ್ತದೆ, ಇವತ್ತು ನೋಡ್ಲಿಲ್ಲಾಗಿತ್ತು. ಇದು ನಮ್ಮನೆ ಮುದ್ದು. ಇನ್ನು ಸ್ಕೂಲ್ ಸ್ಟಾರ್ಟು ಮುದ್ದುಗೆ. ಈ ಥರ ಎಲ್ಲ ಬೇಕಾಗ್ತದೆ. ಇನ್ನು ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. ಸಾಕು ಮಗನೇ.
ಕೆಳಗಿರ್ತ ಆ ಚಿಕ್ಕಮ್ಮ.
ಹಾಂ. ಹ್ಮ್
ಅಷ್ಟೇ.
ಹ್ಮ್
ಮುಗೀತ್ ಮುಗೀತ್ ಹಂಗೆ.
ಹ್ಮ್ ಹ್ಮ್
ಅಷ್ಟೇ ನಿಕ್ಕ.
Good morning ಸ್ನೇಹಿತರೆ, ಇವತ್ತು ಶನಿವಾರ, ಗಂಟೆ ಸುಮಾರು ಒಂಬತ್ತು ಐದು. ಪಾಪು ಸ್ಕೂಲಿಗೆ ಹೋದ, ನಾವು ಸಂತೆಗೆ ಹೋಗಿ ಬರುವ ಅಂತ. ನಿನ್ನೆ ಮಧ್ಯಾಹ್ನದಿಂದ ನಮ್ಮ ಕಡೆ ಬಿಸಿಲಿದೆ ಆಯ್ತಾ, ಇವತ್ತು ಕೂಡ ಬಿಸಿಲಿದೆ. ತುಂಬಾ ದಿನ ಆಗಿತ್ತು ನಾನ್ ಸ್ಟಾಪ್ ಮಳೆ ಆಗಿತ್ತು. ನಿನ್ನೆಯಿಂದ ಸ್ವಲ್ಪ ಮಳೆ ಕಡಿಮೆ, ನಿನ್ನೆ ಮಧ್ಯಾಹ್ನ ನಂತರ ಮಳೆ ಬಂದೇ ಇಲ್ಲ. ಹಾಗಾಗಿ ಸ್ವಲ್ಪ ಅಂದ್ರೆ ರಸ್ತೆ ಎಲ್ಲ ಸ್ವಲ್ಪ ಒಣಗಿದೆ, ಸಂತೆ ಹಾಕ್ತಾರಲ್ವಾ ಆ ಪ್ಲೇಸ್ ಎಲ್ಲ ಸ್ವಲ್ಪ ಒಣಗಿರ್ತದೆ. ಇನ್ನ ಏನಂತಂದ್ರೆ ಮಳೆ ಇಲ್ಲ ಅಲ್ವಾ, ಸಂತೆಗೆ ಹೋಗಿ ಬರುವ ಅಂತ. ಈರುಳ್ಳಿ ಎಲ್ಲ ಖಾಲಿ ಆಗಿತ್ತು, ಎಲ್ಲ ಸ್ವಲ್ಪ ಜಾಸ್ತಿನೇ ತಂದಿಡುವ ಅಂತ. ಈ ಮಳೆಗಾಲದಲ್ಲಿ ವಾರ ವಾರ ಅಥವಾ ಹದಿನೈದು ದಿನಕ್ಕೆಲ್ಲ ಸಂತೆಗೆ ಹೋಗೋದಕ್ಕಾಗೋದಿಲ್ಲ. ಈ ಈರುಳ್ಳಿ, ಆಲೂಗಡ್ಡೆ ಎಲ್ಲ ಸ್ವಲ್ಪ ಬೆಳ್ಳುಳ್ಳಿ ಇಂಥದ್ದೆಲ್ಲ ಜಾಸ್ತಿ ತಂದಿಟ್ಕೊಂಡ್ರೆ ಮಿಕ್ಕಿ ತರಕಾರಿನ ಅಂಗಡಿನಲ್ಲೇ ತರಿಸ್ಬಹುದು. ಹಾಗಾಗಿ ತುಂಬ ದಿನ ಆಗಿತ್ತು ಸಂತೆಗೆ ಹೋಗ್ತೇನೆ, ಹೋಗಿ ಬಂದು ಅಡುಗೆ ಮಾಡುವ ಅಂತ ಬೆಳಬೆಳಿಗ್ಗೆನೆ ಹೊರಟಿದ್ದೀವಿ. ಮಳೆ ಇಲ್ಲ ಅಲ್ವಾ, ಮಳೆ ಬರುವಷ್ಟರಲ್ಲಿ ಹೋಗಿ ಬರುವ ಅಂತ. ಮಿಕ್ಕಿದ ಕೆಲಸ ಎಲ್ಲ ನಿಧಾನಕ್ಕೆ ಮಾಡ್ಕೊಂಡ್ರು ಕೂಡ ನಡೀತದೆ. ಹಾಗಾಗಿ ನಮ್ಮ ಲಾಸ್ಟ್ ಮೂಮೆಂಟಲ್ಲಿ ರೆಡಿ ಆಗ ಸಿಕ್ಕಾಪಟ್ಟೆ ಗಾಳಿ. ನಮ್ಮ ಮನೆಯವರು ಟೂ ವೀಲರಲ್ಲಿ ಹೋಗಿ ಕಾರ್ ಕ್ಲೀನ್ ಮಾಡ್ತೀನಿ ಅಂತ ಹೇಳಿದ್ರು. ಸ್ವಲ್ಪ ದೂರದಲ್ಲಿಟ್ಟಿದ್ದಾರೆ ಕಾರನ್ನು. ಪಾಪು ಇವತ್ತು ಸ್ಕೂಲಿಗೆ ಹೋಗಿದ್ದ. ನಾವ್ ಅಕ್ಕ ತಂಗಿ ಇಬ್ರುನು ಸಂತೆಗೆ ಹೊರಟಿದೀವಿ. ತುಂಬಾ ದಿನ ಆಗಿತ್ತು ಅಕ್ಕ ತಂಗಿ ಇಬ್ರುನು ಸೇರಿ ಸಂತೆಗೆ ಹೋಗ್ದೇನೆ. ಅಕ್ಕ ಅವ್ರಮ್ಮ ಮನೆಗ್ ಹೋಗಿದ್ರಲ್ವಾ, ತುಂಬಾ ದಿನ ಅವ್ರ ಅಮ್ಮನ ಮನೆಯಲ್ಲೇ ಇದ್ರು. ಇವಾಗ ಸದ್ಯದಲ್ಲಿ ಬಂದಿದ್ರು. ಹಾಗಾಗಿ ಈ ವಾರ ಸಂತೆಗೆ ಹೋಗಿ ಬರುವ, ಮಳೆ ಬೇರೆ ಇರ್ಲಿಲ್ಲ, ಹಾಗಾಗಿ ಹೋಗಿದ್ವಿ. ಸಂತೆ ಹತ್ರ ಬಂದ್ವಿ ಕೂಡ. ಆಲೂಗಡ್ಡೆ ಎಲ್ಲ ನೋಡ್ತಾ ಇದ್ದೆ ನಾನು.
ಬಾ ಅಲ್ಲಿ ಹೋಗುವನಿ.
ಆಲೂಗಡ್ಡೆ ಕೆಜಿ ಮೂವತ್ತು ರೂಪಾಯಿ ಆಗಿತ್ತು. ಈರುಳ್ಳಿ ಕೂಡ ಮೂವತ್ತು ರೂಪಾಯಿ ಆಗಿತ್ತು. ಈರುಳ್ಳಿ ಎಲ್ಲ ಎರಡ್ ಕೆಜಿ ತಗೊಂಡೆ ನಾನು. ಟೊಮೆಟೊ ಕೂಡ ಮೂವತ್ತು ರೂಪಾಯಿ ಆಗಿತ್ತು. ಮಾವಿನ ಹಣ್ಣು ಕೆಜಿ ನೂರು ರೂಪಾಯಿ ಆಗಿತ್ತು. ಒಂದ್ ಕೆಜಿ ಮಾವಿನ ಹಣ್ಣು ಕೂಡ ತಗೊಂಡೆ. ಮಲ್ಲಿಕ್ ಹಣ್ಣು ಅದು ಒಂದ್ ಕೆಜಿಗೆ ಮೂರೇ ಬರ್ತದೆ ಆಯ್ತಾ, ನೋಡೋಣ ಅಂತ ಹೇಳ್ಬಿಟ್ಟು ತಗೊಂಡಿದ್ದಾಯ್ತು. ಬೆಂಡೆಕಾಯಿ ಕಾಲ್ ಕೆಜಿಗೆ ಮೂವತ್ತು ರೂಪಾಯಿ ಆಗಿತ್ತು. ಇನ್ನ ಹಸಿಮೆಣಸು, ಚಿಕ್ಕ ಪುಟ್ಟ ಎಲ್ಲ ಬೇಕಾಗಿರುವಂತಹ ತರಕಾರಿ ಎಲ್ಲ ತಗೊಂಡಿದ್ದಾಯ್ತು. ತರಕಾರಿ ಎಲ್ಲ ತಗೊಂಡು ನಾವು ಮನೆ ಕಡೆ ಬಂದ್ವಿ. ಎಲ್ಲೂನು ಮಳೆ ಸಿಕ್ಕಿಲ್ಲ ಇವತ್ತು, ಸ್ವಲ್ಪ ಬಿಸಿಲು ಬಂದಿತ್ತು. ವಿಪರೀತ ಶೆಕೆ ಆಗಿತ್ತು. ಏನ್ ಶೆಕೆ ಅಂತೀರಿ. ನಮ್ಮನೆಯವರು ನಮ್ಮನ್ನ ಬಿಟ್ಬಿಟ್ಟು ಗಾಡಿಗೆ ಸ್ವಲ್ಪ ಪೆಟ್ರೋಲ್ ಹಾಕೊಂಡ್ ಬರ್ತೀನಿ, ಪೆಟ್ರೋಲ್ ಕಡಿಮೆ ಇದೆ ಅಂತ ಹೇಳ್ಬಿಟ್ಟು ಪೆಟ್ರೋಲ್ ಹಾಕೊಂಡ್ ಬರೋದಕ್ ಹೋಗಿದ್ರು. ನಾನು ತರಕಾರಿ ಏನ್ ಜೋಡ್ಸಿರ್ಲಿಲ್ಲ, ಸ್ವಲ್ಪ ಅಷ್ಟೇ ತೆಗ್ದಿದ್ದೆ ಚೀಲದಿಂದ.
ಆಮೇಲೆ ತರಕಾರಿ ಎಲ್ಲ ಜೋಡಿಸಿದ್ರೆ ಆಯ್ತು ಅಂತ ಬಟ್ಟೆ ವಾಶ್ ಮಾಡೋದಕ್ ಬಂದಿದ್ದೀನಿ. ಸ್ವಲ್ಪ ತಲೆ ಕೂದ್ಲ ಕೂಡ ಕಟ್ ಮಾಡ್ಬೇಕು, ಸಂಡೆ ಕಟ್ ಮಾಡಿದ್ರೆ ಆಯ್ತು ಅಂತ ಸುಮ್ನೆ ಆಗಿದ್ದೆ ನಾನು. ತುಂಬಾ ದಿನ ಆಗಿತ್ತು ಇತ್ತೀಚೆಗೆ ಅನ್ನ ಸಾರು ತಿಂದು ಬೇಜಾರ್ ಬಂದ್ ಹೋಗಿತ್ತು. ಗುರುವಾರ ಬೇರಲ್ಸಿನಕಾಯಿ ಸಾರು ಮಾಡಿದ್ದೆ, ಶುಕ್ರವಾರ ನುಗ್ಗೆಕಾಯಿ ಬೇಳೆ ಸಾರು ಮಾಡಿದ್ದೆ, ಮತ್ತೆ ಶನಿವಾರ ಸಾರು ಸಾರು ಅನ್ನ ತಿನ್ನೋದಕ್ಕೆ ಬೇಜಾರು ಅಂತ ಹೇಳ್ಬಿಟ್ಟು ನಾನು ಪುಳಿಯೋಗರೆ ಮಾಡಿದ್ದೆ. ಇವತ್ತು ತುಂಬಾ ದಿನ ಆಯ್ತು ಪುಳಿಯೋಗರೆ ಮಾಡ್ತೇನೆ ಅಂತ. ಅರುಣ ಅಂತ ಇತ್ತು ಅದ್ರ ಮೇಲೆ. ಬಾವ ಅವರು ಒಮ್ಮೆ ಧರ್ಮಸ್ಥಳಕ್ಕೆ ಹೋದಾಗ ಏನೋ ತಂದಿದ್ದಾಗಿತ್ತು ಪುಳಿಯೋಗರೆ ಪ್ಯಾಕೆಟ್ ಅನ್ನ, ಅಕ್ಕ ಕೊಟ್ಟಿದ್ರು. ಅಂತೂ ಪುಳಿಯೋಗರೆ ರೆಡಿ ಮಾಡಿದ್ದಾಯ್ತು. ನಾವು ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡ್ತೀವಿ ಪುಳಿಯೋಗರೆನ. ಸ್ವಲ್ಪ ಈರುಳ್ಳಿ ಎಲ್ಲ ಫ್ರೈ ಮಾಡ್ಬಿಟ್ಟು ಹಾಕ್ತಿವಿ, ಸ್ವಲ್ಪ ಶುಂಠಿ ಇನ್ನ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪೆಲ್ಲ ಜಜ್ಜಿಬಿಟ್ಟು ಸೇರಿಸ್ತೀನಿ. ಹಾಗೆ ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆ ಎಲ್ಲ ತೊಳೆದು ಕಿಚನ್ ಕೂಡ ನೀಟ್ ಮಾಡ್ಕೊಂಡೆ. ಇವತ್ತು ಮಧ್ಯಾಹ್ನ ಊಟಕ್ಕೆ ಪುಳಿಯೋಗರೆ. ಪುಳಿಯೋಗರೆ ಮಾಡಿದಾಗ ರಾತ್ರಿನೂ ಕೂಡ ಅದನ್ನೇ ಇಡ್ತೀನಿ. ರಾತ್ರಿ ಸ್ವಲ್ಪ ಬಿಸಿ ಮಾಡ್ಕೊಂಡು ತಿಂತೀವಿ. ನಮ್ಮನೆಯವರು ಪುಳಿಯೋಗರೆ ಜೊತೆ ತಿನ್ನೋದಕ್ಕೆ ಅಂತ ಮೊಸರು ತಂದಿದ್ರು. ಮಧ್ಯಾಹ್ನ ಏನ್ ಜಾಸ್ತಿ ಕೆಲ್ಸ ಇರ್ಲಿಲ್ಲ, ಹಾಗಾಗಿ ಏನು ವಿಡಿಯೋ ಮಾಡಿರ್ಲಿಲ್ಲ. ಸಂಜೆ ಚಿಕ್ಕ ಪುಟ್ಟ ಕೆಲ್ಸ ಎಲ್ಲ ಆಯ್ತು, ಮುಗಿಸ್ಕೊಂಡು ಶೇಂಗಾ ಸಿಪ್ಪೆ ಬಿಡಿಸ್ತಾ ಕೂತಿದ್ದೆ. ಎರಡ್ ಕೆಜಿ ಶೇಂಗಾ ತಂದಿದ್ದಾಗಿತ್ತಲ್ವಾ, ಎಲ್ಲಾನು ಸಿಪ್ಪೆ ಬಿಡಿಸಿದ್ದಾಯ್ತು. ಸ್ವಲ್ಪ ಮಿಕ್ಕಿತ್ತು, ಅದನ್ನು ಕೂಡ ಸಿಪ್ಪೆ ಬಿಡಿಸ್ದೆ. ಪ್ರತಿದಿನ ನೆನೆ ಹಾಕೊಂಡು ತಿಂತಾ ಇದ್ದೀನಿ. ಅಹ್ ನೋಡೋಣ ಸ್ವಲ್ಪ ದಪ್ಪ ಆಗ್ತೀನ ಅಂತ. ಅರ್ಧಕ್ಕರ್ಧ ಹಾಳೆ ಇತ್ತು ಆಯ್ತಾ, ಹಾಗಾಗಿ ಎಲ್ಲ ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದಾಯ್ತು. ಪ್ರತಿದಿನ ನೆನೆ ಹಾಕುವಾಗ ಸಿಪ್ಪೆ ಬಿಡಿಸಿ ನೆನೆ ಹಾಕೋದಕ್ಕೆ ಬೇಜಾರಲ್ವಾ, ಟೈಮ್ ಸಿಕ್ಕಿದಾಗ ಈ ತರ ಎಲ್ಲ ಸಿಪ್ಪೆ ಬಿಡಿಸಿ ಇಟ್ಟಿದ್ದಾಯ್ತು. ನನ್ ಮಗ ಬಂದಿದ್ದ ಸಂಜೆ, ಮನೆಗ್ ಹೋಗ್ತಾ ಇದ್ದ. ಹಾಗೇನೆ ಭಾನುವಾರದ ವ್ಲಾಗ್ ಇದು. ಗಂಟೆ ಸುಮಾರು ಹನ್ನೊಂದು ಐದೇನೋ ಆಗಿತ್ತು. ತುಂಬಾ ಜೋರ್ ಬಿಸಿಲಿತ್ತು ಅಂತ ಬಟ್ಟೆ ಎಲ್ಲ ಒಣ ಹಾಕಿ ಬಂದಿದ್ದೆ. ಇವತ್ತು ಮೊಟ್ಟೆ ಸಾರ್ ಮಾಡೋಣ ಅಂತ ಮೊಟ್ಟೆನ ಬೇಯೋದಕ್ಕೆ ಇಟ್ಟಿದ್ದೀನಿ. ಇಲ್ಲಿ ನಾನು ಸಾಮಗ್ರಿ ಎಲ್ಲ ಹುರ್ಕೊಳ್ಳೋದಕ್ಕೆ ತೆಗ್ದಿಟ್ಟಿದ್ದೀನಿ. ಒಂದು ಟೊಮೆಟೊ, ಒಂದು ಈರುಳ್ಳಿ, ಒಂದು ಚಿಕ್ಕ ಗಾತ್ರದ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಹಾಗೇನೆ ಹಸಿಮೆಣಸಿನ್ಕಾಯಿ. ಮೊದ್ಲಿಗೆ ಒಲೆ ಮೇಲೆ ಒಂದು ಬಾಣ್ಲೆ ಇಟ್ಬಿಟ್ಟು ಎಣ್ಣೆ ಹಾಕಿದ್ದೆ. ಚಕ್ಕೆ ಹಾಗೇನೆ ಲವಂಗ ಹಾಕ್ತಾ ಇದ್ದೀನಿ ಇದಕ್ಕೆ. ಸ್ವಲ್ಪ ಎಣ್ಣೆ ಜಾಸ್ತಿ ಆಯ್ತು, ಮೋಡ ಆಗ್ಬಿಟ್ಟಿತ್ತು. ಸ್ವಲ್ಪ ಬೇಗ ಬೇಗನೆ ಎಲ್ಲ ಫ್ರೈ ಮಾಡಿ ಎತ್ತಿಟ್ಬಿಟ್ಟು ಕೆಳಗಡೆ ಹೋಗಿ ಬಟ್ಟೆ ತೆಗಿವ ಅಂತ ಅನ್ಕೊಂಡೆ. ಹಾಗಾಗಿ ಸ್ವಲ್ಪ ಆಯಿಲ್ ಜಾಸ್ತಿ ಆಯ್ತು, ಸ್ವಲ್ಪ ಕಡಿಮೆ ಹಾಕ್ಬೇಕಿತ್ತು ಫ್ರೈ ಮಾಡೋದಕ್ಕೆ. ಇವಾಗ ನಾನು ಈರುಳ್ಳಿ ಕೂಡ ಹಾಕಿದ್ದೆ. ಈರುಳ್ಳಿ ಜೊತೆನಲ್ಲೇನೆ ಬೆಳ್ಳುಳ್ಳಿ ಮತ್ತೆ ಶುಂಠಿ, ಇನ್ನ ಹಸಿಮೆಣಸಿನ್ಕಾಯಿ ಎಲ್ಲ ಸೇರ್ಸಿದೀನಿ, ಟೊಮೆಟೊ ಎಲ್ಲಾನು ಸೇರ್ಸಿದೀನಿ. ಇವೆಲ್ಲಾನು ಇವಾಗ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಅರಿಶಿನ ಪೌಡರ್, ಒಂದು ಕಾಲ್ ಸ್ಪೂನ್ ನಷ್ಟು ಗರಂ ಮಸಾಲ ಪೌಡರ್, ಹಾಗೇನೆ ಒಂದು ಅರ್ಧ ಸ್ಪೂನ್ ನಷ್ಟು ಧನಿಯಾ ಪೌಡರ್ ಇಷ್ಟನ್ನ ತೆಗೆದುಕೊಂಡಿದ್ದೀನಿ. ಇವೆಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರ ನಾನು ಧನಿಯಾ ಪುಡಿ, ಅರಿಶಿನ ಪುಡಿ ಮತ್ತೆ ಈ ಗರಂ ಮಸಾಲಾನ ಸೇರ್ಸಿದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಸೇರ್ಸಿದೀನಿ. ಇವಾಗ ತೆಂಗಿನ ತುರಿ ಕೂಡ ಸೇರಿಸ್ತಾ ಇದ್ದೀನಿ. ಇವೆಲ್ಲಾನು ಚೆನ್ನಾಗಿ ಈ ತರ ಮಿಕ್ಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಎಲ್ಲ ಈ ತರ ಫ್ರೈ ಮಾಡಿ ಹಾಕಿದಾಗ ಮೊಟ್ಟೆ ಸಾರು ತುಂಬಾ ಟೇಸ್ಟಿ ಆಗಿ ಬರ್ತದೆ. ಒಮ್ಮೆ ಟ್ರೈ ಮಾಡಿ ಆಯ್ತಾ. ಚೆನ್ನಾಗಿ ಈ ತರ ಫ್ರೈ ಮಾಡ್ಬಿಟ್ಟು ನಾನು ಗ್ಯಾಸ್ ಸ್ಟವ್ ಅನ್ನು ಆಫ್ ಮಾಡಿದ್ದೆ. ತಣ್ಣಗಾಗೋದಕ್ ಬಿಟ್ಟಿದ್ದೆ. ತಣ್ಣಗಾಗಿದ ನಂತರ ನಾನಿಲ್ಲಿ ಮಿಕ್ಸಿಗೆ ಸೇರ್ಸ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಇದನ್ನ ನುಣ್ಣಗೆ ರುಬ್ಕೊಂಡ್ ಬರ್ತೀನಿ. ಮಸಾಲೆ ಕೂಡ ರುಬ್ಬಿದ್ದಾಯ್ತು. ಹಾಗೆ ಒಲೆ ಮೇಲೆ ಒಂದು ಬಾಣ್ಲೆ ಇಟ್ಟಿದ್ದೆ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿದ್ದೆ. ಹಾಗೆ ಒಂದು ಚಿಕ್ಕ ಗಾತ್ರದ ಈರುಳ್ಳಿನ ಕಟ್ ಮಾಡ್ಬಿಟ್ಟು ಸೇರ್ಸಿದೀನಿ. ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಮತ್ತೆ ಟೊಮೆಟೊ ಏನು ಸೇರಿಸ್ತಾ ಇಲ್ಲ ನಾನು ಸಾರಿಗೆ, ಏನಕ್ಕೆ ಅಂತಂದ್ರೆ ರುಬ್ಬುವಾಗ್ಲೇ ಹಾಕಿದ್ದೆ ಅಲ್ವಾ, ಮತ್ತೆ ಹಾಕುವಂತಹ ಅವಶ್ಯಕತೆ ಇರೋದಿಲ್ಲ. ಈರುಳ್ಳಿ ಫ್ರೈ ಆಗಿದ ನಂತರ ನಾನು ಸ್ವಲ್ಪ ಚಿಕನ್ ಮಸಾಲಾ ಪೌಡರ್ ಅನ್ನ ಸೇರ್ಸಿದೀನಿ. ಒಂದು ಚಿಕ್ಕ ಸ್ಪೂನ್ ನಲ್ಲಿ ಒಂದು ಸ್ಪೂನ್ ಆಯ್ತಾ ಚಿಕನ್ ಮಸಾಲಾ ಸೇರ್ಸ್ಬಿಟ್ಟು ಒಮ್ಮೆ ಫ್ರೈ ಮಾಡ್ಬಿಟ್ಟು ಇವಾಗ ರುಬ್ಬಿದಂತಹ ಮಸಾಲೆ ಸೇರ್ಸಿದೀನಿ. ಎಷ್ಟು ಗಟ್ಟಿಯಾಗಿ ಬೇಕು ಅಂತ ನೋಡ್ಬಿಟ್ಟು ನೀರನ್ನ ಸೇರ್ಸ್ಕೊಳ್ಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇವಾಗ ನಾನು ಮಸಾಲೆನ ಹಾಗೆ ಕುದಿಯೋದಕ್ ಬಿಡ್ತಾ ಇದ್ದೀನಿ. ಚೆನ್ನಾಗಿ ಕುದಿ ಬರ್ಲಿ. ಅಷ್ಟರಲ್ಲಿ ನಾನು ಮೊಟ್ಟೆ ಸಿಪ್ಪೆನ ಬಿಡ್ಸ್ಕೊಳ್ತೀನಿ. ಮೊಟ್ಟೆ ಸಿಪ್ಪೆಲ್ಲ ಬಿಡಿಸಿ ಇಡ್ತಾ ಇದ್ದೆ. ಕಟ್ ಮಾಡ್ಬಿಟ್ಟು ಸೇರ್ಸುವ ಅಂತ ಅನ್ಕೊಂಡೆ ಆಯ್ತಾ. ಮೊಟ್ಟೆ ಕಟ್ ಮಾಡೋದಕ್ ಹೋದ್ರೆ ಈ ತರ ಆಗೋಯ್ತು. ಸ್ವಲ್ಪ ಬಿಸಿ ಬಿಸಿ ಇತ್ತು, ಹಾಗಾಗಿ ಆ ಇನ್ನೇನ್ ಮಾಡೋದು, ಚುಚ್ಬಿಟ್ಟೇನೆ ಸೇರ್ಸೋಣ ಅಂತ ಈ ತರ ಚಾಕುನಲ್ಲಿ ಚುಚ್ಬಿಟ್ಟು ಸೇರ್ಸ್ತಾ ಇದ್ದೀನಿ. ಇವಾಗ ಇದನ್ನ ಸಣ್ಣ ಉರಿನಲ್ಲಿ ಕುದಿಯೋದಕ್ ಬಿಡ್ತೀನಿ. ಕೊನೆನಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಆಯ್ತು ಅಷ್ಟೇನೆ. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನಾನು ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಕುದಿಯೋದಕ್ ಬಿಡ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಬಿಡುವವರೆಗುನು ಇದನ್ನ ಕುದಿಸ್ಕೊಳ್ತೀನಿ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಇವತ್ತು ಮೊಟ್ಟೆ ಕರಿ. ನಮ್ಮನೆಯವರಿಗೆ ತುಂಬಾ ಇಷ್ಟ ಆಯ್ತು. ಅವ್ರಿಗೆ ಇಷ್ಟ ಆಗ್ತದೆ ಈ ಮೊಟ್ಟೆ ಸಾರೆಲ್ಲಾನು. ಚೆನ್ನಾಗಿ ಕುದಿಸ್ಕೊಂಡಿದೀನಿ, ಎಣ್ಣೆ ಎಲ್ಲ ಬಿಡ್ತಾ ಇತ್ತು. ಈ ಟೈಮ್ ನಲ್ಲಿ ನಾನು ಗ್ಯಾಸ್ ಸ್ಟವ್ ಅನ್ನು ಕೂಡ ಆಫ್ ಮಾಡಿದೀನಿ. ಮೊಟ್ಟೆನ ಹಾಗೆ ಹಾಕ್ಬೇಕಂತೇನಿಲ್ಲ, ಕಟ್ ಮಾಡ್ಬಿಟ್ಟು ಕೂಡ ಸೇರಿಸ್ಕೊಳ್ಬಹುದು. ಹಾಗೆ ಸ್ವಲ್ಪ ಹೊತ್ತು ಬಿಟ್ಟು ಊಟ ಬಡಿಸೋದಕ್ಕೆ ಬಂದಿದ್ದೆ ನಾನು. ಇವತ್ತು ಅನ್ನದ ಜೊತೆ ಮೊಟ್ಟೆ ಸಾರು, ಹಾಗೆ ಸೈಡ್ ಅಲ್ಲಿ ಲಿಂಬು ಕೂಡ ಇತ್ತು. ಒಂದ್ ಮೊಟ್ಟೆ ಸ್ವಲ್ಪ ಕಟ್ಟಾಗಿತ್ತಲ್ವಾ, ಆ ಮೊಟ್ಟೆನ ನಾನೇ ಹಾಕೊಳ್ತಾ ಇದ್ದೀನಿ. ಊಟ ಎಲ್ಲ ಮುಗ್ದಿದ್ದೆ. ಒಂದ್ ಬ್ಲೌಸಿಗೆ ಕೈ ಹೊಲಿಗೆ ಮಾಡ್ಕೊಡ್ಬೇಕಿತ್ತು ವಿಜಯತ್ತೆಗೆ. ಕೈ ಹೊಲಿಗೆ ಮಾಡ್ತಾ ಇದ್ದೀನಿ, ಆದ್ರೆ ಇತ್ತೀಚೆಗೆ ವಿಜಯತ್ತೆ ಸ್ವಲ್ಪ ಬಟ್ಟೆ ಕಡಿಮೆ ಸ್ಟಿಚ್ ಮಾಡ್ತಾ ಇದ್ದಾರೆ. ಅಂದ್ರೆ ಇವಾಗ ಸ್ಕೂಲ್ ಬಟ್ಟೆ ಎಲ್ಲ ಇದೆ, ಹಾಗಾಗಿ ಬ್ಲೌಸ್ ಅನ್ನ ಸ್ವಲ್ಪ ಕಡಿಮೆ ಸ್ಟಿಚ್ ಮಾಡ್ತಾ ಇದ್ದಾರೆ. ಸ್ಕೂಲ್ ಯೂನಿಫಾರ್ಮ್ ಆದ್ರಿಂದ ಕೈ ಹೊಲಿಗೆ ಇಲ್ಲ, ಒಂದು ಎರಡು ಈ ತರ ಕೊಡ್ತಾ ಇದ್ದಾರೆ. ಕೈ ಹೊಲಿಗೆ ಮಾಡ್ಕೊಡ್ತಾ ಇದ್ದೀನಿ, ಬಿಟ್ಟಿಲ್ಲ ಕೈ ಹೊಲಿಗೆ ಮಾಡೋದನ್ನ.
ಸರಿ ಆಗ್ಲಿಲ್ಲಾಗಿತ್ತು, ಸರಿ ಆಗ್ಲಿಲ್ಲಾಗಿತ್ತು. ಅದು ಅರ್ಜೆಂಟಲ್ಲಿ ಪೇಪರಲ್ಲಿ ಮಾಡ್ದಲ್ಲ, ಅದು ನ್ಯೂಸ್ ಪೇಪರ್ ಅಷ್ಟು ಗಟ್ಟಿ ಇಲ್ಲಾಗಿತ್ತು. ಫುಲ್ ಒಂಥರ ಮೆತ್ ಮೆತ್ತಗಿತ್ತು ನ್ಯೂಸ್ ಪೇಪರ್. ಗಟ್ಟಿ ಪೇಪರ್ ಆಗ್ಬೇಕು.
ಖಾಲಿ ಅಂತ ನೀರಾಗ್ಬಿಟ್ಟೆ.
ಬಾ ಒರ್ಸ್ಕೊಡ್ತೆ ಚಿಕ್ಕಮ್ಮ. ಹೊರಗಡೆ ತುಂಬಾ ಜೋರಾಗಿ ಮಳೆ ಬರ್ತಾ ಇತ್ತು. ಪಾಪು ಚಿಕ್ಕಮ್ಮ ಒಂದು ದೋಣಿ ಮಾಡ್ಕೊಡು ನನ್ಗೆ, ನೀರಲ್ಲಿ ಬಿಟ್ ಬರ್ತೀನಿ ಅಂತ ಹೇಳ್ದ. ಹ್ಞೂ ಮಗ್ನೆ ಅಂತ ಒಂದು ದೋಣಿ ಮಾಡ್ಕೊಟ್ಟಿದ್ದೆ. ಬಿಟ್ ಬಿಟ್ ಬಂದು ಪಾಟ್ ಮೇಲೆ ಕುತ್ಕೊಂಡಿದ್ದಾನೆ. ನಾನಿಲ್ಲೇ ಹೊರಗಡೆ ನಿಂತಿದ್ದೆ. ಇವತ್ತು ಸ್ವಲ್ಪ ತಲೆ ಕೂದ್ಲ ಕೂಡ ಕಟ್ ಮಾಡಿದೀನಿ. ತುಂಬಾ ಚೂಪ ಆಗ್ಬಿಟ್ಟಿತ್ತು, ಅಂದ್ರೆ ತುಂಬಾ ಉದ್ದಕ್ ಬೆಳೆದ್ಬಿಟ್ಟಿತ್ತು, ಹಾಗಾಗಿ ಸ್ವಲ್ಪ ಕಟ್ ಮಾಡಿ ಹಾಕಿದೀನಿ. ಸಂಜೆ ಇವಾಗ ಕೈಕಾಲ್ ಮುಖ ಎಲ್ಲ ತೊಳಿಬೇಕು. ಇನ್ನ ರೆಡಿ ಆಗಿಲ್ಲ, ಜೋರ್ ಮಳೆ ಬರ್ತಾ ಇತ್ತಲ್ವಾ, ಹಾಗಾಗಿ ಹೊರಗಡೆ ನಿಂತಿದ್ದೆ. ಇನ್ನ ನಾನು ಇವತ್ತಿನ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.